ಹಾಯ್ ಫ್ರೆಂಡ್ಸ್, ನಾನು ರೂಪಾ, ನಮ್ಮ ಸಾಧನಾಯಿಂದ. ಸೊ ಇವತ್ತಿನ ಕ್ಲಾಸಲ್ಲಿ ನಾವು ನಮ್ಮ G K super general knowledge ಕ್ವಶನ್ಸನ್ನು ಏನು ಈವರೆಗೂ ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಅದರ ಮುಂದುವರೆದಂತೆ ಯಾವ ಯಾವ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು, ಯಾವ ರೀತಿ ಉತ್ತರಗಳನ್ನು ನಾವು ಹುಡುಕಬೇಕು, ಯಾವ ರೀತಿ ಉತ್ತರಗಳನ್ನು ನೋಟ್ ಔಟ್ ಮಾಡ್ಕೋಬೇಕು ಅನ್ನೋದನ್ನು ಈ ದಿನವೂ ಕೂಡ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದು ಪಾರ್ಟ್ ಸಿಕ್ಸಲ್ಲಿ. ಸೊ ಆಲ್ರೆಡಿ ಗೊತ್ತಿದೆ, we done with our century, half century fifty questions ಮುಗ್ದೋಗಿದೆ. ಯಾರಿನ್ನೂ ಆ ಕ್ವಶನ್ಸನ್ನು ನೋಡಿಲ್ಲ, ಎಲ್ಲರೂ ಕೂಡ ಆ ಕ್ವಶನ್ಸನ್ನು ನೋಡಿಕೊಂಡು ಜಸ್ಟ್ ನೋಟ್ ಡೌನ್ ಮಾಡ್ಕೊಳ್ಳಿ. Not only for seeing, ತುಂಬ ಉತ್ತಮವಾಗಿರ್ತಕ್ಕಂಥ ಪ್ರಶ್ನೆಗಳು, ಆ ಸೆಕ್ಟರಲ್ಲಿ ಕೇಳಲೇಬೇಕಾದಂತಹ ಪ್ರಶ್ನೆಗಳು. ಸೊ ಆದ್ದರಿಂದ ಯಾವ ಪ್ರಶ್ನೆಗಳು ಯಾವ ರೀತಿಯಾಗಿ ಬರ್ಬೋದು, ನಾವೇನು ಆನ್ಸರ್ಸ್ ಕೊಟ್ಟಿರ್ತೀವಿ, ಆನ್ಸರ್ ಮೇಲೆ ಕ್ವಶನ್ ಅರೈಸ್ ಆಗಿರುತ್ತೆ. So that's why go through the questions with answer also, okay. So ಇವತ್ತಿನ ಕ್ಲಾಸಲ್ಲಿ ನಮ್ಮ ಫಿಫ್ಟಿ ಒನ್ತ್ ಕ್ವಶನಿಂದ ಹಿಡಿದು ಅಪ್ ಟು ಸಿಕ್ಸ್ಟಿವರೆಗೂ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ಯಾರಿನ್ನೂ ನಮ್ಮ ಸಾಧನಾ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋ ಮೂಲಕ ನೋಟಿಫೈ ಆಗಿ ಅಂತ ಹೇಳ್ತಾ, ನಮ್ಮ ಫಿಫ್ಟಿ ಒನ್ ಕ್ವಶನ್ಸ್ ಈ ರೀತಿಯಾಗಿದೆ. ಐವತ್ತೊಂದನೆಯ ಪ್ರಶ್ನೆ, ಭಾರತದ ಮೊದಲ ರೈಟರ್ಸ್ ವಿಲೇಜ್ ಯಾವ ರಾಜ್ಯದಲ್ಲಿ ಉದ್ಘಾಟನೆ ಆಗಿದೆ? ಕ್ವಶನ್ನೇ ಒಂಥರ ಕಿಕ್ ಕೊಡೋ ಥರ ಇದೆ. That means writers village ಅಂತಲೂ ಇರುತ್ತಾ, ಬರಹಗಾರರ ಹಳ್ಳಿ ಅಂತಲೂ ಸಹ ಇರುತ್ತಾ? ಸೊ ನಾವೇನು ಈಗ ಜನಪದ ಗ್ರಾಮ ಅಂತೆಲ್ಲ ಮಾತಾಡ್ತೀವಿ, ಸೊ ಅದೇ ರೀತಿಯಾಗಿ ರೈಟರ್ಸ್ ವಿಲೇಜ್, ಬರಹಗಾರರ ಒಂದು ಗ್ರಾಮ ಯಾವ ರಾಜ್ಯದಲ್ಲಿ ಉದ್ಘಾಟನೆ ಆಗಿದೆ ಅಂದರೆ Uttarakhand. So what about this one writers village ಅಂತ ಹೇಳಿ ನೋಡೋದಾದರೆ, ದೇಶದ ಮೊದಲ ಬರಹಗಾರರ ಗ್ರಾಮವನ್ನು ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರು ಉತ್ತರಾಖಂಡ್ ರಾಜ್ಯಪಾಲ ಲೆಫ್ಟಿನೆಂಟ್ ಜನರಲ್ ಗುರ್ಮೀತ್ ಸಿಂಗ್ ನಿವೃತ್ತಿಯಾಗಿರ್ತಾರೆ ಅವರು ಕೂಡ, ಮತ್ತು ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ. ಇಲ್ಲಿ ನಿಮಗೆ ಗೊತ್ತಿದೆ, ಇದೊಂದೇ ಪಾಯಿಂಟಲ್ಲಿ ನಿಮಗೆ ಮೂರು ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಫ್ರೆಂಡ್ಸ್. ಸೊ ಜಸ್ಟ್ ನೀವು ವಿಡಿಯೋವನ್ನು ನೋಡಿ ಎಂಜಾಯ್ ಮಾಡ್ತಾ ಕೂರೋದಲ್ಲ, ಆ ವಿಡಿಯೋವನ್ನು ನೋಡಿಕೊಂಡು ಅಷ್ಟನ್ನು ಕೂಡ ಪಾಯಿಂಟ್ ಔಟ್ ಮಾಡ್ಕೊಬೇಕು. ಅಂದರೆ it may be helpful for our next exams ಅಂತ ಹೇಳಿ ಕರಿತೀವಿ. ಸೊ ಈ ಗುರ್ಮೀತ್ ಸಿಂಗ್ ಅವರು ಮತ್ತು ಮುಖ್ಯಮಂತ್ರಿ ಪುಷ್ಕರ್ ಸಿಂಗ್ ಧಾಮಿ ಅವರು ಹಾಗೇನೆ ರಾಮನಾಥ್ ಕೋವಿಂದ್ ಅವರು ಜಂಟಿಯಾಗಿ ಏನು ಮಾಡ್ತಾರೆ, ಇದನ್ನು ಉದ್ಘಾಟನೆಯನ್ನು ಮಾಡ್ತಾರೆ. ಉತ್ತರಾಖಂಡ್ನಲ್ಲಿ ರೈಟರ್ಸ್ ವಿಲೇಜನ್ನು ಉದ್ಘಾಟನೆಯನ್ನು ಮಾಡ್ತಾರೆ. ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರು ಲೇಖಕರು, ಕವಿಗಳು, ಸಾಹಿತಿಗಳು ಮತ್ತು ಇತರ ಸೃಜನಶೀಲ ಕಾರ್ಯಕರ್ತರನ್ನು ಎದುರಿಸುತ್ತಿರ್ತಕ್ಕಂಥ ಅವರು ಇತರೆ ಕಾರ್ಯಕರ್ತರು ಎದುರಿಸಿರುವ ಒಂದು ಪ್ರಾಯೋಗಿಕ ತೊಂದರೆಗಳು ಹಾಗೆ ಅವುಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಈ ಒಂದು ವಿನೂತನ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡ್ತಾರೆ. That means ರೈಟರ್ಸಿಗೆ ಎದುರಾಗ್ತಕ್ಕಂತಹ ಕಷ್ಟಗಳನ್ನು ಯಾವ ರೀತಿಯಾಗಿ ಅವರು ಸಾಲ್ವ್ ಮಾಡ್ಕೋಬೋದು ಅನ್ನೋ ಒಂದು ಕಾ ಕಾರ್ಯನಿಟ್ಟಿನಲ್ಲಿ ಏನು ಮಾಡ್ತಾರೆ, ಕಾರ್ಯಯೋಜನೆಯನ್ನು ರೂಪಿಸಿ ಉತ್ತರಾಖಂಡ್ನಲ್ಲಿ ಬರಹಗಾರರ ಒಂದು ಗ್ರಾಮವನ್ನು ಓಪನ್ ಮಾಡ್ತಾರೆ.
So the next one, ಇತ್ತೀಚೆಗೆ ಸುದ್ದಿಯಲ್ಲಿರುವ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯನ್ನು ಯಾವ ಸಚಿವಾಲಯದಿಂದ ಜಾರಿಗೊಳಿಸಲಾಗಿದೆ? ಗ್ರಾಮೀಣ ಅಭಿವೃದ್ಧಿ ಸಚಿವಾಲಯ. ಸೊ ಈ ಗ್ರಾಮೀಣ ಅಭಿವೃದ್ಧಿ ಸಚಿವಾಲಯದಿಂದ ಪಿ ಎಂ ಗ್ರಾಮ ಸಡಕ್ ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. ಓಕೆ, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ P M G S Y very very important. Plannings ಮೇಲೂ ಕೂಡ ಸುಮಾರಷ್ಟು ಕ್ವಶನ್ಸ್ಗಳು ಬಂದೋಗಿದೆ ಈಗ ಆಲ್ರೆಡಿ ಸುಮಾರಷ್ಟು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ. ಓಕೆ, ಈ ಪಿ ಎಮ್ ಜಿ ಎಸ್ ವೈಯನ್ನು ಡಿಸೆಂಬರ್ ಇಪ್ಪತ್ತೈದು ಎರಡು ಸಾವಿರದಂದು ಪ್ರಾರಂಭಿಸಲಾಯಿತು. ಸೊ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ಆರ್ಥಿಕ ವರ್ಷಗಳವರೆಗೆ, ಜಸ್ಟ್ ಮೆಮೊರೈಸ್ those things, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಂದ ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ಸಾಲಿನ ತನಕ ಈ ಆರ್ಥಿಕ ವರ್ಷಗಳವರೆಗೆ P M G S Y four ಅನ್ನು ಅನುಷ್ಠಾನಕ್ಕೆ ಕೇಂದ್ರ ಸಚಿವ ಸಂಪುಟ ಅನುಮೋದನೆಯನ್ನು ಕೂಡ ನೀಡಲಾಗಿದೆ. ಸೊ ಇದರ ಒಟ್ಟು ಬಂಡವಾಳ, ಇದಕ್ಕೆ ಹೂಡಿದಂತಹ ವೆಚ್ಚ ಎಷ್ಟು ಅಂತ ಹೇಳಿದ್ರೆ ಎಪ್ಪತ್ತು ಸಾವಿರದ ನೂರ ಇಪ್ಪತ್ತೈದು ಕೋಟಿ ರೂಗಳನ್ನು ಅಲ್ಲಿ ಈ ಯೋಜನೆಗೆ ಹೂಡಿಕೆಯನ್ನು ಮಾಡಲಾಗಿದೆ. So this is all about P M G S Y. Next one, ಪ್ರತಿ ವರ್ಷ ವಿಶ್ವಸಂಸ್ಥೆ ಯಾವ ದಿನಾಂಕವನ್ನು ದಿನಾಂಕದಂದು ದಕ್ಷಿಣ ದಕ್ಷಿಣ ಸಹಕಾರದ ಅಂತಾರಾಷ್ಟ್ರೀಯ ದಿನ ಎಂದು ಆಚರಿಸಲಾಗುತ್ತದೆ? Very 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 important. So South South Cooperation International Day ಆಗಿ ಸೆಲೆಬ್ರೇಟ್ ಮಾಡ್ತಕ್ಕಂಥದ್ದು ಸೆಪ್ಟೆಂಬರ್ ಟ್ವೆಲ್ ಅಂತ ಹೇಳಿ ಕರಿತೀವಿ. ಸೊ what is this ಅಂತ ಹೇಳಿ ನೋಡಿದಾಗ, ವಾರ್ಷಿಕವಾಗಿ ಸೆಪ್ಟೆಂಬರ್ ಹನ್ನೆರಡರಂದು ನಡೀತಕ್ಕಂತಹ ದಕ್ಷಿಣ ದಕ್ಷಿಣ ಸಹಕಾರ ಅಂತಾರಾಷ್ಟ್ರೀಯ ದಿನವು ಸದಸ್ಯರಿಗೆ ದಕ್ಷಿಣ ದಕ್ಷಿಣ ಸಹಕಾರ ನೀಡತಕ್ಕಂತಹ ಮೌಲ್ಯ ಹಾಗೇನೆ ಪ್ರಯೋಜನವನ್ನು ಪುನರುಚ್ಚರಿಸೋದಕ್ಕೋಸ್ಕರ ಅವಕಾಶವನ್ನು ನೀಡುತ್ತೆ. ಈ ದಕ್ಷಿಣ ದಕ್ಷಿಣ ಸಹಯೋಗದ ಮೂಲಕ ಅಭಿವೃದ್ಧಿಶೀಲ ರಾಷ್ಟ್ರಗಳು ತಮ್ಮ ಅಭಿವೃದ್ಧಿಯ ಗುರಿಯನ್ನು ಪೂರೈಸಲು ಜ್ಞಾನ, ಕೌಶಲ್ಯ, ಪರಿಣಿತಿ ಮತ್ತು ಸಂಪನ್ಮೂಲಗಳನ್ನು ಹಂಚಿಕೊಂಡಿವೆ. That means ಈ ಸಹಕಾರ ನಡಿಬೇಕು ಅಂತ ಹೇಳಿದ್ರೆ, South South Cooperation International Day ಅಂತ ಹೇಳಿದಾಗ ಪ್ರತಿಯೊಂದು ತಮ್ಮಲ್ಲಿರ್ತಕ್ಕಂತಹ ಜ್ಞಾನ ಭಂಡಾರವಾಗಿರ್ಬೋದು, ತಮ್ಮಲ್ಲಿರ್ತಕ್ಕಂತಹ ಸ್ಕಿಲ್ಫುಲ್ ಸ್ಕಿಲ್ಫುಲ್ ವರ್ಕ್ ಆಗಿರ್ಬೋದು, ಇದೆಲ್ಲದನ್ನೂ ಕೂಡ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅಲ್ಲಿ ಡಿಸ್ಕಸ್ ಆಗ್ತಾ ಹೋಗುತ್ತೆ, ಅವರ ವಿಚಾರಧಾರೆಗಳನ್ನು ಅಲ್ಲಿ ಹಂಚ್ಕೊಳ್ತಾರೆ. ಸೊ ಆ ದಿನ ಯಾವುದು ಅಂತ ಹೇಳಿದ್ರೆ September twelve. So next one, ಇತ್ತೀಚೆಗೆ ಒಮನ್ ಯಾವ ದೇಶದೊಂದಿಗೆ ಈಸ್ಟರ್ನ್ ಬ್ರಿಡ್ಜ್ ಸೆವೆನ್ ಮತ್ತು ಅಲ್ ನಜಾ ಫೈವ್ ಎಕ್ಸಸೈಸನ್ನು ಆಯೋಜಿಸುತ್ತದೆ? ಅಂದರೆ ಯಾವ ದೇಶದೊಂದಿಗೆ ಒಮನ್ ಬ್ರಿಡ್ಜ್ ಸೆವೆನ್ ಮತ್ತು ಅಲ್ ನಜಾ ಫೈವ್ ಎಕ್ಸಸೈಸನ್ನು ಆಯೋಜಿಸುತ್ತೆ ಅಂತ ಹೇಳಿದ್ರೆ ನಮ್ಮ ಬೇರೆ ಭಾರತ್ ಮಹಾನ್, ನಮ್ಮ ರಾಷ್ಟ್ರ, ನಮ್ಮ ಇಂಡಿಯಾ ಅಂತ ಹೇಳಿ ಕರಿತೀವಿ. ಸೊ ಓಮನ್ ರಾಷ್ಟ್ರ ಈ ಈಸ್ಟರ್ನ್ ಬ್ರಿಡ್ಜ್ ಫ ಸೆವೆನ್ ಮತ್ತು ಅಲ್ ನಜಾ ಫೈವ್ ಎಕ್ಸಸೈಸನ್ನು ಭಾರತದೊಂದಿಗೆ ಆಯೋಜನೆಯನ್ನು ಮಾಡುತ್ತೆ. ಸೊ ಏನಿದು ಅಂತ ಹೇಳಿ ನೋಡೋದಾದರೆ, ಎಕ್ಸಸೈಸ್ ಈಸ್ಟರ್ನ್ ಬ್ರಿಡ್ಜ್ ಭಾರತೀಯ ವಾಯುಪಡೆ I A F ಮತ್ತು Royal Oman Air Force R A F O ನಡುವಿನ ದ್ವಿಪಕ್ಷೀಯ ಮಿಲಿಟರಿ ವ್ಯಾಯಾಮವಾಗಿದೆ. ಸೊ ದ್ವಿಪಕ್ಷೀಯ ಓಮನ್ ಮತ್ತು ಭಾರತ ದೇಶದ ನಡುವೆ ಈಸ್ಟರ್ನ್ ಬ್ರಿಡ್ಜ್ ಸೆವೆನ್ ವ್ಯಾಯಾಮವು ಮಿಲಿಟರಿ ಸಹಕಾರವನ್ನು ಬಲಪಡಿಸೋದಕ್ಕೆ ಮತ್ತು ಎರಡು ಪಡೆಗಳ ಪರಸ್ಪರ ಕಾರ್ಯಸಾಧ್ಯತೆ. ಸೊ ಓಮನ್ ಆಗಿರ್ಬೋದು ಅಥವಾ ಓಮನ್ ವಾಯುಪಡೆ ಆಗಿರ್ಬೋದು, ಅದೇ ರೀತಿಯಾಗಿ ನಮ್ಮ ದೇಶದ ವಾಯುಪಡೆ ಆಗಿರ್ಬೋದು, ಪರಸ್ಪರ ಆಗ್ತಕ್ಕಂತಹ ಕಾರ್ಯಸಾಧ್ಯತೆಗಳನ್ನು ಕುರಿತು ಅದರ ಕಾರ್ಯಸಾಧ್ಯತೆ ಸಾಧನೆಯನ್ನು ಹೆಚ್ಚು ಮಾಡೋದು ಒಂದು ಗುರಿಯನ್ನು ಹೊಂದಿರುತ್ತೆ. ಅಲ್ ನಜಾ ಫೈವ್ ಈ ಜಂಟಿ ಮಿಲಿಟರಿ ವ್ಯಾಯಾಮವು ಸೆಪ್ಟೆಂಬರ್ ಹದಿಮೂರರಿಂದ ಹದಿಮೂರು ಇಪ್ಪತ್ತಾರು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ, ಸೊ ಹದಿಮೂರರಿಂದ ಇಪ್ಪತ್ತಾರರವರೆಗೂ, ಸೆಪ್ಟೆಂಬರ್ ಹದಿಮೂರರಿಂದ ಇಪ್ಪತ್ತಾರರವರೆಗೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಓಮನ್ನ ರಬ್ಕೂಡ್ ತರಬೇತಿ ಪ್ರದೇಶದಲ್ಲಿ ನಡೆಸಲಾಗುತ್ತೆ. ನೆಕ್ಸ್ಟ್, ಈ ವ್ಯಾಯಾಮವು ಅರವತ್ತು ಭಾರತೀಯ ಸೇನಾ ಸಿಬ್ಬಂದಿಗಳನ್ನು ಒಳಗೊಂಡು ಹಾಗೆ ಯುದ್ಧ ಸನ್ನದ್ಧತೆ ಮತ್ತು ಪರಸ್ಪರ ಕಾರ್ಯಸಾಧ್ಯತೆಯನ್ನು ಸುಧಾರಿಸುವ ಗುರಿಯನ್ನು ಹೊಂದಿದೆ. So not only for our country, it also including our Oman ಅಂತ ಹೇಳಿ ಕರಿತೀವಿ, ಓಮನ್ ನೇಷನ್. ಸೊ ಎರಡು ದೇಶಗಳ ನಡುವೆ ಪರಸ್ಪರ ಒಪ್ಪಂದವಾಗಿರ್ತಕ್ಕಂತಹ ಮತ್ತು ಈ ಪರಸ್ಪರ ವಾಯುಪಡೆಗಳ ಕಾರ್ಯಸಾಧ್ಯತೆಯನ್ನು ಹೆಚ್ಚುಗೊಳಿಸೋದಕ್ಕೋಸ್ಕರ ಮಾಡಿಕೊಂಡಂತಹ ಒಂದು ವ್ಯವಸ್ಥೆ ಅಂತ ಹೇಳಿ ನಾವು ನೋಡ್ಬೋದು. ಸೊ the next one, ದೃಷ್ಟಿಹೀನ ವ್ಯಕ್ತಿಗಳು ಸೇರಿದಂತೆ ವಿಕಲಾಂಗ ವ್ಯಕ್ತಿಗಳಿಗಾಗಿ ಸ್ಟಾರ್ ಹೆಲ್ತ್ನಿಂದ ಹೊಸದಾಗಿ ಪ್ರಾರಂಭಿಸಿದ ಆರೋಗ್ಯ ವಿಮಾ ಪಾಲಿಸಿಯ ಹೆಸರೇನು? ಸ್ಟಾರ್ ಹೆಲ್ತ್ನಿಂದ ಆಯೋಜನೆ ಮಾಡಿರ್ತಕ್ಕಂತಹ ವಿಮಾ ಪಾಲಿಸಿ ಯಾವುದು? ವಿಮಾ ಪಾಲಿಸಿ ಅಂದ ತಕ್ಷಣ ನಮಗೆ ನೆನಪಾಗೋದು ಎಲ್ ಐ ಸಿ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಸ್ಪೆಷಲ್ ಕೇರ್ ಗೋಲ್ಡ್ ಅಂತಕ್ಕಂತಹ ಒಂದು ವಿಮಾ ಪಾಲಿಸಿಯನ್ನು ಅಲ್ಲಿ ಹೊರತರಲಾಗುತ್ತೆ. ಈ Star Health special care gold plan ಒಂದು ಆರೋಗ್ಯ ವಿಮಾ ಪಾಲಿಸಿಯಾಗಿದ್ದು, ಇದು ವಿಕಲಚೇತನರಿಗೆ ಮತ್ತು H I V or AIDS ಅಂತ ನಾವೇನು ಕರಿತೀವಿ, ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್ ಅಂತ ನಾವೇನು ಕರಿತೀವಿ, ಸೊ ರೋಗ ನಿರ್ಣಯ ಮಾಡಿದವರಿಗೆ ಸಮಗ್ರ ವ್ಯಾಪ್ತಿಯನ್ನು ಇಲ್ಲಿ ನೀಡಲಾಗುತ್ತೆ. ವಿಕಲಚೇತನರು ಆಲ್ಸೋ ಹೆಚ್ ಐ ವಿ ಸೊ ಹ್ಯೂಮನ್ ಇಮ್ಯುನೋ ಡಿಫಿಷಿಯನ್ಸಿ ವೈರಸ್ನಿಂದ ಕಾಸಾಗ್ತಕ್ಕಂತಹ acquired immuno deficiency syndrome AIDS ರೋಗವನ್ನು ಕುರಿತು ಸಮಗ್ರ ಮಾಹಿತಿಯನ್ನು, ವ್ಯಾಪ್ತಿಯನ್ನು ಇದು ಒದಗಿಸಿಕೊಡುತ್ತೆ. ಈ ಪಾಲಿಸಿಯು ಹದಿನೆಂಟರಿಂದ ಅರವತ್ತೈದು ವರ್ಷದೊಳಗಿನ ಜನರಿಗೆ ಲಭ್ಯವಿರುತ್ತದೆ ಮತ್ತು ಅವಲಂಬಿತ ಮಕ್ಕಳನ್ನು ಹುಟ್ಟಿನಿಂದ ಹದಿನೇಳು ವರ್ಷ ವಯಸ್ಸಿನವರೆಗೆ ಕವರ್ ಮಾಡಬಹುದು. That means ಈ ಒಂದು ಮಕ್ಕಳನ್ನು, ಅಂದರೆ ಆ ಮಕ್ಕಳು ಜನಿಸಿದಾಗಿಂದ ಅವರು ಹದಿನೇಳು ವರ್ಷ ಆಗೋವರೆಗೂ ಸಹ ಅವರನ್ನು ಏನು ಮಾಡೋದು ಅಂತ ಹೇಳಿದರೆ ಈ ಹೆಲ್ತ್ ಕೇರ್ ವಿಮಾ ಪಾಲಿಸಿ ಅಥವಾ Star Health Special Care Gold Plan ಅಂತಕ್ಕಂತಹ ಒಂದು ವಿಮಾ ಪಾಲಿಸಿಯ ಮೂಲಕ ಅವರಿಗೆ ಈ ಯೋಜನೆಯ ಒಂದು ಮಹತ್ವತೆಯನ್ನು ತಿಳಿಸಿಕೊಡಬಹುದು. ಸೊ the next one, ಹವಾಮಾನ ಹೊಂದಾಣಿಕೆ ಮತ್ತು ಸ್ಥಿತಿಸ್ಥಾಪಕತ್ವದಲ್ಲಿ ತೇವಭೂಮಿಗಳ ಪಾತ್ರ ತೋರಿಸುವ ಉದ್ದೇಶದಿಂದ ಭಾರತದ ಮೊದಲ ಟೀಲ್ ಕಾರ್ಬನ್ ಅಧ್ಯಯನವನ್ನು ಯಾವ ರಾಷ್ಟ್ರೀಯ ಉದ್ಯಾನವನದಲ್ಲಿ ನಡೆಸಲಾಯಿತು? Very very important, teal carbon. So excess of methane gases ಅಂತ ಹೇಳಿ ಕರಿತೀವಿ. So green house gas effect ಅಂತ ಹೇಳಿ ಕರಿತೀವಿ. ಗ್ಲೋಬಲ್ ವಾರ್ಮಿಂಗ್ ಬಗ್ಗೆ ಮಾತಾಡ್ತೀವಿ. ಅದೇ ರೀತಿ ಈ ಟೀಲ್ ಕಾರ್ಬನ್ ಒಂದು ಅಧ್ಯಯನವನ್ನು ಯಾವ ರಾಷ್ಟ್ರೀಯ ಉದ್ಯಾನವನದಲ್ಲಿ ನಡೆಸಲಾಯಿತು ಅಂದರೆ ಕಿಯೋಲಾಡಿಯೋ ರಾಷ್ಟ್ರೀಯ ಉದ್ಯಾನವನದಲ್ಲಿ ನಡೆಸಲಾಗುತ್ತೆ. ಸೊ ಇತ್ತೀಚೆಗೆ ರಾಜಸ್ಥಾನದ ಭರತ್ಪುರ್ ಜಿಲ್ಲೆಯ, ವೆರಿ ವೆರಿ ಇಂಪಾರ್ಟೆಂಟ್, ರಾಜಸ್ಥಾನ ರಾಜಸ್ಥಾನ್ ಸ್ಟೇಟಲ್ಲಿರ್ತಕ್ಕಂತಹ ಭರತ್ಪುರ್ ಜಿಲ್ಲೆ ಕಿಯೋಲಾಡಿಯೋ ರಾಷ್ಟ್ರೀಯ ಉದ್ಯಾನವನದಲ್ಲಿ K N P, so Keoladeo National Park, teal carbon ಕುರಿತು ಭಾರತದ ಮೊದಲ ಅಧ್ಯಯನವನ್ನು ಕೈಗೊಳ್ಳಲಾಗುತ್ತೆ. ಸಂಶೋಧನೆಯು ಎತ್ತರದ ಮೀಥೇನ್ ಹೊರಸೂಸುವಿಕೆಯನ್ನು ಕಂಡುಹಿಡಿದಿದೆ. ಈ ಮಟ್ಟವನ್ನು ಕಡಿಮೆ ಮಾಡಲು ವಿಶೇಷ ಬಯೋಚಾರನ್ನು ಬಳಸಿ ಶಿಫಾರಸು ಮಾಡುತ್ತೆ. ಸೊ ಈ ರಿಸರ್ಚ್ನಲ್ಲಿ ನಾನು ಆವಾಗಲೇ ಹೇಳಿದೆ, ಎಮಿಷನ್ ಆಫ್ ಮೀಥೇನ್ ಗ್ಯಾಸಸ್ ಅಂತ ಹೇಳಿ, it also causes our green house gases, ಹಸಿರುಮನೆ ಪರಿಣಾಮಕ್ಕೂ ಸಹ ಇದು ಕಂಟ್ರಿಬ್ಯೂಟ್ ಮಾಡುತ್ತೆ. ಸೊ ನೆಕ್ಸ್ಟ್ ಒನ್, ಹವಾಮಾನ ಹೊಂದಾಣಿಕೆ ಮತ್ತು ಸ್ಥಿತಿಸ್ಥಾಪಕತ್ವದ ಸವಾಲುಗಳನ್ನು ಎದುರಿಸುವಲ್ಲಿ ತೇವಭೂಮಿ ಸಂರಕ್ಷಣೆಯ ಪ್ರಾಮುಖ್ಯತೆಯನ್ನು ಇದು ಎತ್ತಿ ತೋರಿಸಿದೆ. ಸೊ ಹವಾಮಾನದಲ್ಲಿ ಆಗ್ತಕ್ಕಂತಹ ಬದಲಾವಣೆಗಳು ಹಾಗೆ ಅದಕ್ಕೆ ಯಾವ ರೀತಿಯಾದ ಹೊಂದಾಣಿಕೆಗಳನ್ನು ನಾವಲ್ಲಿ ಮಾಡ್ಕೋಬೇಕು ಅನ್ನೋದನ್ನು ಸಹ ಇದು ತಿಳಿಸ್ಕೊಡುತ್ತೆ. ಪ್ರಾಯೋಗಿಕ ಯೋಜನೆಯು ಹವಾಮಾನ ಬದಲಾವಣೆ ಪರಿಹರಿಸಲು ಪ್ರಕೃತಿ ಆಧಾರಿತ ಪರಿಹಾರ ಅಭಿವೃದ್ಧಿಪಡಿಸುವ ಗುರಿಯನ್ನು ಹೊಂದಿದೆ. ಸೊ ಮೇಜರ್ ಆಗಿ ನಾವೇನು ಈ emission of C F C ಎಲ್ಲ ಮಾತಾಡಿದ್ದೀವಿ ಪ್ರೀವಿಯಸ್ ಕ್ಲಾಸಸ್ಸಲ್ಲೆಲ್ಲ. ಸೊ ಕ್ಲೋರೋಫ್ಲೋರೋಕಾರ್ಬನ್ ಆಗಿರ್ಬೋದು, ಫ್ರಿಜ್ಗಳಿಂದ ಹೊರಸೂಸ್ತಕ್ಕಂಥದ್ದು, ಎ ಸಿಗಳಿಂದ ಹೊರಸೂಸ್ತಕ್ಕಂಥದ್ದು, ಸೊ ಎಕೋ ಫ್ರೆಂಡ್ಲಿ ಆಗಿರ್ತಕ್ಕಂಥ ವೆ ವೆಹಿಕಲ್ಸನ್ನು ಯೂಸ್ ಮಾಡ್ತಕ್ಕಂಥದ್ದು, ನೇಚರಲ್ಲಿ ಸಿಗ್ತಕ್ಕಂತಹ ಪ್ರಾಕೃತಿಕವಾಗಿ ಸಿಗ್ತಕ್ಕಂತಹ ಅನೇಕ ವಸ್ತುಗಳನ್ನು ಬಳಕೆ ಮಾಡ್ಕೊಳ್ಳೋದಿರ್ಬೋದು. ಜಸ್ಟ್ ನಾವು ಮಿಷನರಿಗಿಂತ ಹೋಗೋದಕ್ಕಿಂತ ಈ ಎಲ್ಲ ಪ್ರಕೃತಿಯಲ್ಲಿ ಸಿಗ್ತಕ್ಕಂತಹ ರಿಸೋರ್ಸಸ್ಗಳನ್ನು ಯೂಸ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. Next one, at comparative grammar of the Dravidian languages ಕೃತಿ ರಚನೆಕಾರರು ಯಾರು? At comparative grammar of the Dravidian languages. So ಈ ಕೃತಿಯನ್ನು ರಾಬರ್ಟ್ ಕಾಲ್ಡ್ವೆಲ್ ಅವರು ರಚನೆ ಮಾಡ್ತಾರೆ. ಈ ದ್ರಾವಿಡ ಅಥವಾ ಸೌತ್ ಇಂಡಿಯನ್ ಫ್ಯಾಮಿಲಿ ಆಫ್ ಲ್ಯಾಂಗ್ವೇಜಸ್ನ ತುಲನಾತ್ಮಕ ವ್ಯಾಕರಣವು ತುಲನಾತ್ಮಕ ಭಾಷಾಶಾಸ್ತ್ರದ ಕುರಿತಾದಂತಹ ಒಂದು ಪುಸ್ತಕ. ಇದನ್ನು ನೈ ಏಯ್ಟೀನ್ ಫಿಫ್ಟಿ ಸಿಕ್ಸಲ್ಲಿ ರಾಬರ್ಟ್ ಕಾಲ್ಡ್ವೆಲ್ ಅವರು, full name is Robert Caldwell, in the year of eighteen fifty ಸಿಕ್ಸಲ್ಲಿ ಇವ್ರೇನು ಮಾಡ್ತಾರೆ ಅಂತ ಹೇಳಿದ್ರೆ ಆ ಭಾಷೆಯನ್ನು ಕುರಿತು, ದ್ರವಿಡಿಯನ್ ಲ್ಯಾಂಗ್ವೇಜಸನ್ನು ಕುರಿತು ಒಂದು ಪುಸ್ತಕವನ್ನು ಬರೀತಾರೆ. ಸೊ ರಾಬರ್ಟ್ ಕಾಲ್ಡ್ವೆಲ್ ಅವರ ತುಲನಾತ್ಮಕ ವ್ಯಾಕರಣ ದ್ರಾವಿಡ ಭಾಷೆಗಳ ಮೇಲಿನ ನಾಲ್ಕು ದಶಕಗಳ ಆಳವಾದ ಅಧ್ಯಯನ ಮತ್ತು ಸಂಶೋಧನೆಯನ್ನು ಆಧರಿಸಿದೆ. ತಮಿಳು ಭಾಷೆಯು ದ್ರಾವಿಡ ರೂಪಗಳನ್ನು ಮತ್ತು ಬೇರುಗಳ ಸಾಮಾನ್ಯ ಭಂಡಾರವನ್ನು ಹೊಂದಿದೆ ಎಂದು ಅವರು ಗಮನಿಸುತ್ತಾರೆ. ಸೊ ತಮಿಳ್ ಲ್ಯಾಂಗ್ವೇಜ್ ಅಂತ ಹೇಳಿ ನಾವೇನು ಕರಿತೀವಿ, ಸೊ ಸಾಂಸ್ಕೃತಿಕ ಭಾಷೆಗಳಲ್ಲಿ ಇದು ಕೂಡ ಒಂದು. ನಾವೇನು ಮಾತಾಡ್ತೀವಿ, ಮಲಯಾಳಂ ಆಗಿರ್ಬೋದು, ಸಂಸ್ಕೃತ ಆಗಿರ್ಬೋದು, ತಮಿಳ್ ಆಗಿರ್ಬೋದು, ತೆಲುಗು ಆಗಿರ್ಬೋದು. ಸೊ ಈ ಭಾಷೆಯನ್ನು ಕುರಿತು ಹೆಚ್ಚಿನ ಮಾಹಿತಿಯನ್ನು ಈ ಒಂದು ಪುಸ್ತಕದಲ್ಲಿ ಪಡಿಬಹುದು ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. So the next one is ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ ಎಂಟನೇ ಆವೃತ್ತಿ ಭಾರತದ ಜಲ ಸಪ್ತಾಹವನ್ನು ಯಾವ ದಿನಾಂಕದಂದು ನವದೆಹಲಿಯಲ್ಲಿ ಆಯೋಜಿಸಲಾಗಿದೆ? ಜಲ ಸಪ್ತಾಹ ಒನ್ ವೀಕ್. ಓಕೆ, ಕೆಲವು ದಿನ ದಿನಗಳನ್ನು ತಗೊಂಡು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ಸಪ್ತಾಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಾರೆ. ಅದು ಯಾವಾಗ? ಸೆಪ್ಟೆಂಬರ್ ಹದಿನೇಳರಿಂದ ಇಪ್ಪತ್ತರವರೆಗೆ. ಜಸ್ಟ್ ನಾವು ರೀಕಾಲ್ ಮಾಡ್ಕೋಬೋದು, ಸೆಪ್ಟೆಂಬರ್ ಹನ್ನೆರಡು ದಕ್ಷಿಣ ದಕ್ಷಿಣ ಸಹಕಾರ ಅಂತಾರಾಷ್ಟ್ರೀಯ ದಿನ. So South South cooperation international day celebrate ಮಾಡ್ತಾರೆ ಸೆಪ್ಟೆಂಬರ್ ಟ್ವೆಲ್ಗೆ. ಅಕ್ಟೋಬರ್ ಸೆವೆನ್ ಅಂದ ತಕ್ಷಣ ಪ್ರೀವಿಯಸ್ ವಿಡಿಯೋ ನೆನ್ಪು ಮಾಡ್ಕೋಬೇಕು ನಾವು, ವರ್ಲ್ಡ್ ಕಾಟನ್ ಡೇ ಅಂತ. ನಾವು ಯಾವ ರೀತಿಯಾಗಿ ಮನೆಯಲ್ಲಿ ಒಂದು ಹಬ್ಬ ಬಂತು ಅಂದರೆ ಆ ಹಬ್ಬದಲ್ಲಿ ಆ ಡ್ರೆಸ್ ತೊಗೊಂಡೆ, ಈ ಹಬ್ಬದಲ್ಲಿ ಈ ಡ್ರೆಸ್ ತೊಗೊಂಡೆ, ನೆಕ್ಸ್ಟ್ ಇದನ್ನು ತೊಗೊಳ್ತೀನಿ, ನೆಕ್ಸ್ಟ್ ಇದನ್ನು ತೊಗೊಳ್ತೀನಿ ಅಂತ ಹೇಗೆ ಕೋರಿಲೇಟ್ ಮಾಡ್ತೀವೋ, ಪರಸ್ಪರ ಸಹ ಸಂಬಂಧವನ್ನು ಕಲ್ಪಿಸ್ತೀವೋ, ಅದೇ ರೀತಿಯಾಗಿ ನಾವು ಇದನ್ನು ಓದಬೇ ಓದ್ತಾ ಇದ್ದೀವಿ. Okay, September, okay just madam ಹೇಳಿದರು September twelve South South cooperation international day celebrate ಮಾಡ್ತಾರೆ ಅಂತ. ಸೆಪ್ಟೆಂಬರ್ ಸೆವೆಂಟೀನಿಂದ ಟ್ವೆಂಟಿವರೆಗೂ ಎಂಟನೇ ಆವೃತ್ತಿಯ ಭಾರತ ಜಲ ಸಪ್ತಾಹವನ್ನು ಈ ದಿನಾಂಕದಂದು ಆಚರಣೆ ಮಾಡಿದರು. ಎಲ್ಲಿ? ನವದೆಹಲಿಯಲ್ಲಿ. Okay, what about this one? ಎಂಟನೇ India water week. So India water week I W W ಅನ್ನು ಸೆಪ್ಟೆಂಬರ್ ಹದಿನೇಳರಿಂದ ಇಪ್ಪತ್ತೊಂದರವರೆಗೆ ಹಮ್ಮಿಕೊಳ್ತಾರೆ ಈ ಒಂದು ಸಪ್ತಾಹವನ್ನು. ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನವದೆಹಲಿಯ ಪ್ರಗತಿ ಮೈದಾನದ ಭಾರತ್ ಮಂಟಪದಲ್ಲಿ ಇದನ್ನು ಆಯೋಜನೆಯನ್ನು ಮಾಡಿರ್ತಾರೆ. ನಾವು ಆವಾಗಲೇ ಡಿಸ್ಕಸ್ ಮಾಡಿದ್ವಿ, ಆಲ್ರೆಡಿ ಕ್ವಶನಲ್ಲೇ ಇತ್ತು ನವದೆಹಲಿಯಲ್ಲಿ ಆಯೋಜನೆ ಮಾಡಿದ್ದು ಅಂತ. ಇವೆಂಟ್ನ ವಿಷಯವು ಅಂತರ್ಗತ ನೀರಿನ ಅಭಿವೃದ್ಧಿ ಮತ್ತು ನಿರ್ವಹಣೆಗಾಗಿ ಪಾಲುದಾರಿಕೆಗಳು ಮತ್ತು ಸಹಕಾರವಾಗಿದೆ. ಸೊ ಈ ಒಂದು ಅಂತರ್ಗತ ನೀರಿನ ಅಭಿವೃದ್ಧಿ, ವಾಟರ್ ಡೆವಲಪ್ಮೆಂಟ್ ರಿಸೋರ್ಸಸ್ಗಳು, ಸೊ ವಾಟರ್ ರಿಸೋರ್ಸ್ ಅಂತ ನಾವು ಯಾವ ರೀತಿ ಸೇವ್ ಮಾಡಬೇಕು ಮತ್ತು ಅದನ್ನು ನೆಕ್ಸ್ಟ್ ಜನ್ರೇಷನ್ಗೆ ಯಾವ ರೀತಿ ಪಾಸ್ಔಟ್ ಮಾಡಬೇಕು ಅನ್ನೋದನ್ನು ಕೂಡ ಅಲ್ಲಿ ಡಿಸ್ಕಸ್ ಮಾಡ್ತಾರೆ. ಸೊ ಇಂಡಿಯಾ ವರ್ಲ್ಡ್ ವಾಟರ್ ವೀಕನ್ನು ಎಂಬುದು ಇದು ದ್ವೈವಾರ್ಷಿಕ ಸಮ್ಮೇಳನ ಮತ್ತು ಪ್ರದರ್ಶನವಾಗಿದ್ದು, ಇದು ಜಲಸಂಪನ್ಮೂಲ ನಿರ್ವಹಣೆ ಕುರಿತು how to manage our water, because ನಮಗೆಲ್ರಿಗೂ ಗೊತ್ತಿದೆ ಹಂಡ್ರೆಡ್ ಪರ್ಸೆಂಟ್ ಇದೆ ಅಂತ ಹೇಳಿದ್ರೆ water ninety seven percent ocean ಅಥವಾ ಸಿ ವಾಟರ್ ಅಂತ ಹೇಳಿ ಕರಿತೀವಿ, ತ್ರೀ ಪರ್ಸೆಂಟ್ ಮಾತ್ರ ಪ್ಯೂರ್ ವಾಟರ್ ಅಂತ ಹೇಳಿ ಕರಿತೀವಿ. ಅದರಲ್ಲೂ ವಾಟರ್ ವೇಪರ್ ಮೂಲಕ ಹೋಗೋದು ಬೇರೆ ಇದೆ, ಐಸ್ ಕ್ಯಾಪ್ಸ್ ಮೂಲಕ ಹೋಗೋದಿದೆ, ಮತ್ತು ಫ್ರೆಶ್ ವಾಟರ್ ಸಿಗೋದಿದೆ. ಸೊ ಪಾಯಿಂಟ್ ಸಮಥಿಂಗ್ಸ್ ಅಲ್ಲಿ ನಮಗೆ ಫ್ರೆಶ್ ವಾಟರ್ ಸಿಗ್ತಾ ಇದೆ ಅಂತ ಹೇಳಿದ್ರೆ how to manage that one ಅನ್ನೋದು ಕೂಡ ಇದರಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನೀರಿನ ವಲಯದ ಪಾಲುದಾರಿಕೆ ವೇದಿಕೆಯನ್ನು ಇದು ಒದಗಿಸಿಕೊಡುತ್ತೆ. So this is all about India water week ಅಂತ ಹೇಳಿ ಕರಿತೀವಿ. ಇದನ್ನು ಸೆಪ್ಟೆಂಬರ್ ಹದಿನೇಳರಿಂದ ಇಪ್ಪತ್ತೊಂದನೇ ತಾರೀಕುವರೆಗೂ ಕೂಡ ಆಚರಣೆಯನ್ನು ಮಾಡ್ತಾರೆ. ಎಲ್ಲಿ? ದೆಹಲಿಯ ಪ್ರಗತಿ ಮೈದಾನ್ ಭಾರತ್ ಮಂಟಪದಲ್ಲಿ. ನೆಕ್ಸ್ಟ್ ಒನ್, ಇತ್ತೀಚೆಗೆ ಬಿಡುಗಡೆಯಾದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಎಮ್ಮಿ ಪ್ರಶಸ್ತಿಯಲ್ಲಿ ಯಾವ ವ್ಯಕ್ತಿಯು ನಾಟಕ ಸರಣಿಯಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ? ಸೊ ಎಮ್ಮಿ ಪ್ರಶಸ್ತಿಯನ್ನು ಕೇಳಿರ್ತೀವಿ ಹೆಸರು. ಸೊ he Hiroyuki Sanada, Hiroyuki Sanada ಅಂತಕ್ಕಂತಹ ಒಂದು ವ್ಯಕ್ತಿಗೆ ಇಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿಯನ್ನು ಅವರು ಪಡ್ಕೊಂಡಿರ್ತಾರೆ. ಸೊ ಹೀರೋ ಅಂತ ನೆನ್ಪಿಟ್ಕೊಂಡ್ರೆ ಆರಾಮಾಗಿ ಹೀರೋಯುಕಿ ಸನಡಾ ಅಂತ ಹೇಳಿ ನೆನ್ಪಿಟ್ಕೋಬೋದು. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರ ಎಮ್ಮಿ ನಾಮಿನಿಗಳನ್ನು ಜುಲೈ ಹದಿನೇಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಟೋನಿ ಹೇಲ್ ಮತ್ತು ಶೆರಿಲ್ ಲೀ ರಾಲ್ಫ್ ಅವರು ಘೋಷಿಸ್ತಾರೆ ಈ ಒಂದು ಪ್ರಶಸ್ತಿಯನ್ನು. ಶೋಗುನ್ ಅತ್ಯುತ್ತಮ ನಾಟಕ ಪ್ರಶಸ್ತಿಯನ್ನು ಗೆದ್ದರು ಮತ್ತು ಹೀರೋಯುಕಿ ಸನಡಾ ಮತ್ತು ಅನ್ನಾ ಸವಾಯಿ ಅವರು ನಾಟಕ ಸರಣಿಯಲ್ಲಿ ಅತ್ಯುತ್ತಮ ನಟ ಮತ್ತು ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನು ಪಡ್ಕೊಂಡ್ರು. ಯಾಕೆ ಕೇಳಬಾರ್ದು ಅತ್ಯುತ್ತಮ ನಟ ಹೀರೋಯುಕಿ ಸನಡಾ, ಅನ್ನಾ ಸವಾಯಿ ಅಂತಕ್ಕಂಥವ್ರು ಅತ್ಯುತ್ತಮ ನಟಿ ಅಂತ ಕೇಳಿದ್ದಾರೆ. ಮತ್ತು ಯಾರು ಕೊಟ್ಟರು ಅಂತ ಹೇಳಿದ್ರೆ ಜುಲೈ ಹದಿನೇಳರಂದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಟೋನಿ ಹೇಲ್ ಮತ್ತು ಶರೀಫ್ ಲೀ ಶೆರಿಲ್ ಲೀ ರಾಲ್ಫ್ ಅಂತಕ್ಕಂಥವ್ರು ಈ ಪ್ರಶಸ್ತಿಯನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. Next one S S B.
ಈ ಎಸ್ ಎಸ್ ಎ ಅಂತ ಹೇಳಿ ಸ್ಕೀಮ್ ಪ್ಲ್ಯಾನ್ ಎಲ್ಲ ಕೇಳಿರ್ತೀವಿ, ಸರ್ವ ಶಿಕ್ಷಾ ಅಭಿಯಾನ್ ಅಂತ ಹೇಳಿ. ಸೊ ಅದೇ ರೀತಿ ಎಸ್ ಎಸ್ ಬಿ ಏನಿದು ಎಸ್ ಎಸ್ ಬಿ ಅಂತ ಹೇಳಿ one letter change, but it contains lot of events and also contain lot of knowledge about this S S B. S S B means Sashastra Seema Bal. The ನೂತನ ಇದರ ಒಂದು ನೂತನ ನಿರ್ದೇಶಕರು ಯಾರು? ಅಮೃತ್ ಮೋಹನ್ ಪ್ರಸಾದ್ ಅಂತ ಹೇಳಿ ಕರಿತೀವಿ. So this is also very very important, just go through this one. Okay, ಇದ್ರ ಬಗ್ಗೆ ನೋಡಬೇಕು ಅಂತ ಹೇಳಿದ್ರೆ ಸೆಪ್ಟೆಂಬರ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂತೆ ಅಮೃತ್ ಮೋಹನ್ ಪ್ರಸಾದ್ ಸಶಸ್ತ್ರ ಸೀಮಾ ಬಲ್ ಎಸ್ ಎಸ್ ಬಿನ ಡೈರೆಕ್ಟರ್ ಜನರಲ್ ಆಗಿದ್ದಾರೆ. ಸೊ ಅಮೃತ್ ಮೋಹನ್ ಪ್ರಸಾದ್ ಅವರು ನವದೆಹಲಿಯ ಸಶಸ್ತ್ರ ಸಬಲ ಪಡೆಯಲ್ಲಿ ಸೊ ಪ್ರಧಾನ ಕಚೇರಿಯಲ್ಲಿ ದಲ್ಜಿತ್ ಸಿಂಗ್ ಚೌಧರಿ ಅವರಿಂದ ಬ್ಯಾಟನ್ ಅನ್ನು ವಹಿಸಿಕೊಂಡ ನಂತರ ಪ್ರಸಾದ್ ಅವರನ್ನು ಈ ಸ್ಥಾನಕ್ಕೆ ನೇಮಿಸಲಾಯಿತು. ನೇಪಾಳ ಮತ್ತು ಭೂತಾನ್ನೊಂದಿಗಿನ ಭಾರತದ ಗಡಿಗಳನ್ನು ಕಾಪಾಡುವ ಜವಾಬ್ದಾರಿ ಈ ಎಸ್ ಎಸ್ ಬಿ ಹೊಂದಿರುತ್ತೆ. ಮತ್ತು ಗಡಿಯಾಚೆಗಿನ ಅಪರಾಧ ಮತ್ತು ಕಳ್ಳ ಸಾಕಾಣಿಕೆಯನ್ನು ಇದು ತಡೆಯುತ್ತೆ. ಸೊ ಸಶಸ್ತ್ರ ಸೀಮಾ ಬಲ, ಸೊ ಈ ಎಸ್ ಎಸ್ ಬಿ ಪ್ರಧಾನ ಕಚೇರಿ ಫೋರ್ಸ್ ಹೆಡ್ ಕ್ವಾರ್ಟರ್ಸ್ ನವದೆಹಲಿಯಲ್ಲಿದೆ. ಸೊ ಎಸ್ ಎಸ್ ಬಿ ಅಂತ ಬಂದ ತಕ್ಷಣ ಈ ಎಲ್ಲ ಅಂಶಗಳು ಸಹ ಅದನ್ನು ಸುತ್ತುವರಿಯಲ್ಪಟ್ಟಿರುತ್ತೆ. So this is all about today's G K questions. Please friend, goes through go through our important events regarding to this month, this month, this month. ಜನವರಿಲಿ ಯಾವ ಇಂಪಾರ್ಟೆಂಟ್ ಡೇ ಸೆಲೆಬ್ರೇಟ್ ಮಾಡ್ತೀವಿ, February, March, April up to December ಅಂತ ಹೇಳಿ ನೆನ್ಪಿಟ್ಕೋಬೇಕು. Because because October seven World Cotton Day ಅಂತ ಹೇಳಿ ನೋಡಿದ್ವಿ, ಸೆಪ್ಟೆಂಬರ್ ಟ್ವೆಲ್ಗೆ ಸೌತ್ ಸೌತ್ ಕೋಆಪ್ರೇಷನ್ ನೋಡಿದ್ವಿ, ಇಂಟರ್ನ್ಯಾಷನಲ್ ಡೇ. ಮತ್ತು ಈಗ ನೋಡ್ತಾ ಇದ್ದೀವಿ ನೆಕ್ಸ್ಟು ಈಗ ಜಸ್ಟ್ ನೋಡಿದ್ವಿ ನಾವು ಜಲಸಪ್ತಾಹವನ್ನು ಸೆಪ್ಟೆಂಬರ್ ಹದಿನೇಳರಿಂದ ಇಪ್ಪತ್ತೊಂದನೇವರೆಗೂ ಇಪ್ಪತ್ತೊಂದನೇ ತಾರೀಕುವರೆಗೂ ಆಚರಣೆ ಮಾಡಿದ್ರು. ನೆಕ್ಸ್ಟ್ ಈಗ ಸೆಪ್ಟೆಂಬರ್ ಹದಿನಾಲ್ಕು ಎಸ್ ಎಸ್ ಬಿಯ ಆಯೋಜನೆ, ಇದರ ಪ್ರಧಾನ ಕಚೇರಿ ನವದೆಹಲಿಯಲ್ಲಿ ಇದೆ. Okay, this is all about today's G K questions. All the very best. Thank you so much for watching this video.